ಎಲ್ರಿಗೂ ನಮಸ್ಕಾರ. ಕಳೆದ ಕೆಲ ಸಮಯಗಳಿಂದ ಕರ್ನಾಟಕ ರಾಜ್ಯ ರಾಜಕೀಯದಲ್ಲಿ ತೀವ್ರ ಸಂಚಲನ ಸೃಷ್ಟಿಸಿದಂತಹ ಪ್ರಜ್ವಲ್ ರೇವಣ್ಣ ವಿರುದ್ಧದ ಅತ್ಯಾಚಾರ ಪ್ರಕರಣಕ್ಕೆ ಕೊನೆಗೂ ತಾರ್ಕಿಕ ಅಂತ್ಯ ಲಭಿಸಿದೆ. ಪ್ರಕರಣದಲ್ಲಿ ಕರ್ನಾಟಕದ ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ ಈತನಿಗೆ ಜೀವಾವಧಿ ಶಿಕ್ಷೆ ನೀಡಿ ತೀರ್ಪು ಪ್ರಕಟಿಸಿದೆ. ಶಿಕ್ಷೆಯ ಪ್ರಕಾರ ಹೊಸ ಕಾನೂನನ್ವಯ ಜೀವಾವಧಿ ಶಿಕ್ಷೆ ಅಂದ್ರೆ ಜೀವ ಇರುವ ತನಕ ಈ ಶಿಕ್ಷೆ ಇರುತ್ತದೆ ಎಂಬುವಂಥದ್ದು ಕೆಲ ಮಾಧ್ಯಮಗಳಲ್ಲಿ ವಕೀಲರ ಹೇಳಿಕೆಯಿಂದ ತಿಳಿಯಿತು. ಜೀವಾವಧಿ ಶಿಕ್ಷೆ ಅಲ್ಲದೆ ಹತ್ತರಿಂದ ಹನ್ನೊಂದು ಲಕ್ಷ ದಂಡವನ್ನು ಕೂಡ ವಿಧಿಸಿದೆ. ಇದರಲ್ಲಿ ಬಹುಪಾಲು ಆ ಅತ್ಯಾಚಾರಕ್ಕೊಳಗಾದಂತಹ ಸಂತ್ರಸ್ತೆಗೆ ನೀಡಬೇಕು ಎಂಬುದಾಗಿ ಕೋರ್ಟ್ ತೀರ್ಪಿನಲ್ಲಿ ಸ್ಪಷ್ಟವಾಗಿ ತಿಳಿಸಿದೆ. ನಾನು ಈ ವಿಡಿಯೋ ಮಾಡಲು ಕಾರಣವೇನೆಂದರೆ, ಈ ಪ್ರಕರಣ ಹೊರಬಿದ್ದಂತಹ ಅಂದರೆ ಬಹಿರಂಗವಾದಂತಹ ಸಂದರ್ಭದಲ್ಲಿ ನನ್ನ ಮಾಧ್ಯಮ ಸ್ನೇಹಿತರೊಬ್ಬರು ನನಗೆ ಪೆನ್ಡ್ರೈವ್ ಮೂಲಕ ಈತನದ್ದು ಎಂದು ಹೇಳಲಾಗಿದ್ದಂತಹ ಕೆಲವೊಂದು ವಿಡಿಯೋ ಹಾಗೂ ಫೋಟೋಗಳನ್ನು ತೋರಿಸಿದ್ದರು. ಆ ಪೆನ್ಡ್ರೈವ್ ಅಲ್ಲಿದ್ದಂತಹ ವಿಡಿಯೋ ಕ್ಲಿಪ್ಸ್ಗಳಲ್ಲಿ ಒಂದು ವಿಡಿಯೋ ಕ್ಲಿಪ್ಸ್ ಅನ್ನು ನೋಡಿದಾಗ ನನಗೆ ತುಂಬಾ ಮನಸ್ಸಿಗೆ ನೋವಾಯಿತು. ಅಲ್ಲೊಂದು ಎಪ್ಪತ್ತು ವರ್ಷ ಆಸುಪಾಸಿನ ಒಂದು ವಯೋವೃದ್ಧೆ ಅಂಗಲಾಚಿ ಕೈ ಮುಗಿದು ಕೇಳ್ಕೊಳ್ಳುವಂತಹ ಒಂದು ದೃಶ್ಯ. ನಾನು ನಿಮಗೆ ತಾಯಿ ಇದ್ದಾಗೆ, ನೀವು ನನ್ನ ಮಗ ಇದ್ದಾಗೆ, ದಯವಿಟ್ಟು ಏನು ಮಾಡಬೇಡಿ ಸರ್ ಅನ್ನುವಂಥದ್ದು ಒಂದು ಅಸಹಾಯಕತೆಯಿಂದ ಅಂಗಲಾಚಿ ಎದುರಿಗಿದ್ದ ವ್ಯಕ್ತಿಯ ಜೊತೆ ಕೇಳ್ಕೊಳ್ಳುವಂಥದ್ದು, ನನ್ನನ್ನು ಏನು ಮಾಡಬೇಡಿ, ತೊಂದರೆ ನೀಡಬೇಡಿ, ದಯವಿಟ್ಟು, ಇದು ನಿಮಗೆ ಒಳ್ಳೇದಲ್ಲ ಅಂತ. ಆದರೆ ಇದ್ಯಾವುದನ್ನು ಕಿವಿಗೊಡದೆ, ಮಾನವೀಯತೆ ಅನ್ನುವಂಥದ್ದು ಕಿಂಚಿತ್ತೂ ಇಲ್ಲದೆ ಆ ಅಸಹಾಯಕ ಹೆಂಗಸಿನ ಮೇಲೆ ಆ ಮಾಡಿರುವಂತಹ ಒಂದು ಅತ್ಯಾಚಾರದ ದೃಶ್ಯ ಉಂಟಲ್ವಾ, ಅದು ಎಂಥವರ ಮನಸ್ಸನ್ನು ಕೂಡ ತುಂಬ ನೋಯಿಸ್ಬೋದು. ಪಾಪ ಅವ್ರಿಗೆ ಗೊತ್ತಿದೆ, ಅವ್ರು ಹೇಳ್ತಾರೆ ಇದು ಮಾಡೋದು ತಪ್ಪು ಅಂತ ಹೇಳ್ತಾರೆ, ಹೀಗೆಲ್ಲ ಮಾಡಬಾರ್ದು ಅಂತ ಕೇಳಿ ಕೂಡ ಹೇಳಲಿಕ್ಕೆ ಮತ್ತೆ ಹೆಚ್ಚು ವಾಯ್ಸ್ ಇಲ್ಲ. ಯಾಕಂದ್ರೆ ಅಲ್ಲಿ ಕೆಲಸ ಮಾಡಿ ದಿನ ಕಳೆಯುವಾಗ ಅವರಿಗೆ ಪಾಪ ಒಂದು ಹೊತ್ತು ಊಟ ಮಾಡ್ಲಿಕ್ಕೆ ಕೂಡ ಅಲ್ಲಿ ಕೆಲಸ ಮಾಡಲೇಬೇಕಂತ ಅನಿವಾರ್ಯ ಸಂದರ್ಭ ಇದೆ. ಈ ಇಂತಹ ಅಸಹಾಯಕತೆಯನ್ನು ಬಂಡವಾಳವನ್ನಾಗಿ ಮಾಡಿಕೊಂಡು ಈ ರೀತಿಯಾಗಿ ಮಾಡಿರುವಂತಹ ಆರೋಪಿಯ ಕೃತ್ಯ ಇದೀಗ ಆತ ಮಾಡಿದ್ದು ಹೌದು ಅನ್ನುವಂಥದ್ದು ಸಾಬೀತಾಗಿ ಈಗ ವಿಶೇಷ ಜನಪ್ರತಿನಿಧಿಗಳ ಕೋರ್ಟು ಈತನಿಗೆ ಜೀವಾವಧಿ ಶಿಕ್ಷೆ ವಿಧಿಸಿರುವಂಥದ್ದು ನಿಜಕ್ಕೂ ಸ್ವಾಗತಾರ್ಹ. ನನಗೆ ತುಂಬಾ ಸಂತೋಷ ಆಯ್ತು. ಇದು ನನಗೆ ವಿಡಿಯೋ ನೋಡಿದ ಅವತ್ತೇ ಈ ವಿಷಯವಾಗಿ ವಿಡಿಯೋ ಮಾಡಬೇಕು ಅಂತ ಇದ್ದೆ. ಬಟ್ ಏನು ಅಂದ್ರೆ ಹೈ ಪೋಸ್ಟಲ್ಲಿರುವಂಥ ವ್ಯಕ್ತಿ, ತುಂಬಾ ಪ್ರಭಾವಿ ವ್ಯಕ್ತಿ, ನಾವು ಸಂಶಯದ ಮೇರೆಗೆ ಆರೋಪ ಮಾಡೋದು ಸರಿಯಲ್ಲ ಅನ್ನುವಂಥ ಕಾರಣಕ್ಕೋಸ್ಕರ ನಾನು ಈ ವಿಡಿಯೋ ಇಷ್ಟವರೆಗೆ ಮಾಡೋದು ಬೇಡ ಅಂತ ಇದ್ದೆ. ಬಟ್ ಇವತ್ತು ಕೋರ್ಟಲ್ಲಿ ತೀರ್ಪು ಪ್ರಕಟ ಆದಾಗ ನನಗೆ ತುಂಬ ಸಂತೋಷ ಆಯಿತು. ಭಾರತದ ನ್ಯಾಯಾಂಗ ವ್ಯವಸ್ಥೆ ಇನ್ನೂ ಜೀವಂತ ಆಗಿ ಇದೆ. ಈ ರೀತಿಯಾಗಿ ಕಾನೂನಿನ ಮುಂದೆ ಯಾರು ಕೂಡ ದೊಡ್ಡವರಲ್ಲ. ಎಷ್ಟೇ ಪ್ರಭಾವಿ ವ್ಯಕ್ತಿ ಆಗಿರಲಿ ಅಥವಾ ಪ್ರಭಾವಿ ವ್ಯಕ್ತಿಯ ಕುಟುಂಬದ ಸದಸ್ಯನಾಗಿರಲಿ, ಅಂಥವ್ರನ್ನು ಕೂಡ ಕಾನೂನಿಂದ ಪಾರಾಗಲಿಕ್ಕೆ ಸಾಧ್ಯ ಇಲ್ವ ಅನ್ನೋಂಥದ್ದು ಮತ್ತೊಮ್ಮೆ ಸಾಬೀತಾಯಿತು ಅನ್ನುವಂತಹ ಸಂತೋಷ ನನಗೆ ಆಯಿತು ಈ ತೀರ್ಪು ನೀಡಿ. ಆದರೆ ಅದರಲ್ಲಿ ನನಗೆ ಒಂದು ಚಿಕ್ಕ ಒಂದು ಬೇಸರದ ವಿಷಯ ಅಂದರೆ, ಇದರಲ್ಲಿ ಒಂದು ಹತ್ತು ಹನ್ನೊಂದು ಲಕ್ಷ ಪರಿಹಾರ ಸಂತ್ರಸ್ತೆಗೆ ನೀಡಬೇಕು ಅಂತ ಕೋರ್ಟ್ ಹೇಳಿದ್ದು, ಅದು ಕಡಿಮೆ ಆಯಿತು ಅಂತ ನನ್ನ ಪ್ರಕಾರ. ಯಾಕಂದ್ರೆ ಇನ್ನು ಈ ಸಂತ್ರಸ್ತೆಗೆ ಊರಲ್ಲಿ ನಡೆದಾಡ್ಲಿಕ್ಕೆಲ್ಲ ಸ್ವಲ್ಪ ಕಷ್ಟ ಇದೆ ಅಲ್ವಾ, ಎಷ್ಟಾದ್ರೂ ಅವರು ಹೆಂಗಸು, ವೃದ್ಧೆ, ಇನ್ನು ಅವರಿಗೆ ಕೆಲಸ ಮಾಡಿ ದುಡಿಲಿಕ್ಕೂ ಸಾಧ್ಯ ಇಲ್ಲ. ಒಂದು ಮೂವತ್ತು ಐವತ್ತು ಲಕ್ಷ ಆದ್ರೂ ಅವರಿಗೆ ಪರಿಹಾರ ನೀಡಬೇಕಿತ್ತು. ಕಾರಣ ಇಲ್ಲಿ ಕೃತ್ಯ ಎಸಗಿದವ ದೊಡ್ಡ ಕೋಟ್ಯಾಧೀಶ, ಕೋಟ್ಯಾದಿ ಅಲ್ಲ ಕೋಟ್ಯಾದಿಗಳ ಅಧಿಪತಿ ಆಗಿರುವಾಗ ಒಂದು ಮೂವತ್ತರಿಂದ ಐದು ಐವತ್ತು ಲಕ್ಷ ಒಂದು ಕೋಟಿವರೆಗೂ ಪರಿಹಾರ ನೀಡಬೇಕಿತ್ತು ಅನ್ನುವಂಥದ್ದು. ಅದು ಮಾತ್ರ ಅಲ್ಲ, ಬಹಳ ಗಂಭೀರವಾದ ಪ್ರಕರಣ ಅಲ್ವಾ ಇದು. ಇನ್ನು ಮುಂದಿನ ನಡೆ ಕೆಲವೊಮ್ಮೆ ಈತ ಹೈಕೋರ್ಟಿಗೆ ಮೊರೆ ಹೋಗ್ಬೋದು, ಪ್ರಕರಣವನ್ನು ಮತ್ತೊಮ್ಮೆ ವಿಚಾರಣೆ ಮಾಡಬೇಕು ಅಂತ. ಅಲ್ಲದಿದ್ರೆ ಒಂದು ಆಪ್ಷನ್ ಇದಕ್ಕೆ ಸ್ಟೇ ಕೊಟ್ಟು ಮತ್ತೆ ಜಾಮೀನಿಗೂ ಕೂಡ ಅರ್ಜಿ ಸಲ್ಲಿಸ್ಲಿಕ್ಕೂ ಕೂಡ ಅವಕಾಶ ಇರ್ಬೋದು. ನನಗೆ ಅದರ ಬಗ್ಗೆ ಹೆಚ್ಚಿನ ಕಾನೂನಿನ ಅರಿವಿಲ್ಲ. ಅಂತೂ ಇದರ ಒಂದು ಮೇಲ್ನೋಟಕ್ಕೆ ನನಗೆ ಇದರ ಬಗ್ಗೆ ಇಷ್ಟೆಲ್ಲ ಸಾಧ್ಯ ಸಾಧ್ಯತೆಗಳಿವೆ. ಇದು ಹೈ ಸುಪ್ರೀಂ ಕೋರ್ಟ್ವರೆಗೂ ಹೋಗ್ಬೋದು ಕೊನೆಗೆ. ಅಪರಾಧಿ ಆಗಿರುವಂಥವನು ದೊಡ್ಡ ಹಿನ್ನೆಲೆ ಇರುವ ಆದ್ರಿಂದ ಇದು ಸುಪ್ರೀಂ ಕೋರ್ಟಲ್ಲೇ ಫೈನಲ್ ಆಗುವಂಥದ್ದು. ಅಂತೂ ಈ ಪ್ರಕರಣದಲ್ಲಿ ಪ್ರಜ್ವಲ್ ರೇವಣ್ಣನಿಗೆ ಈ ರೀತಿ ಶಿಕ್ಷೆ ಆಗಿರುವುದು ನಿಜಕ್ಕೂ ಸ್ವಾಗತಾರ್ಹ. ಯಾರೇ ತಪ್ಪು ಮಾಡಿರಲಿ, ಎಷ್ಟೇ ದೊಡ್ಡವಾಗಿರಲಿ, ಎಷ್ಟೇ ದೊಡ್ಡ ಆರ್ಥಿಕ ಸ್ಥಿತಿ, ಅಧಿಕಾರ ಎಲ್ಲ ಇರುವಂತಹ ಕುಟುಂಬದ ಸದಸ್ಯನೇ ಆಗಿರಲಿ, ಆತನು ಕೂಡ ಭಾರತದ ಕಾನೂನಿನ ಮುಂದೆ ದೊಡ್ಡವ ಅಲ್ಲ ಅನ್ನುವಂಥದ್ದು ಮತ್ತೊಮ್ಮೆ ಈ ಭಾರತದ ನ್ಯಾಯಾಂಗ ವ್ಯವಸ್ಥೆ ತೋರಿಸಿಕೊಟ್ಟಿದೆ. ಕೋರ್ಟ್ ತನ್ನ ಘನತೆಯನ್ನು ಎತ್ತಿ ಹಿಡಿದಿದೆ ಅಂತ ಈ ವಿಡಿಯೋದ ಮೂಲಕ ನಾನು ಹೇಳಲಿಕ್ಕೆ ಬಯಸ್ತೇನೆ. ಮತ್ತೊಮ್ಮೆ ಈ ಭಾರತದ ನ್ಯಾಯಾಂಗ ವ್ಯವಸ್ಥೆಗೆ, ಭಾರತದ ನ್ಯಾಯಾಲಯಕ್ಕೆ ಮತ್ತೊಮ್ಮೆ ನಾನು ಸೆಲ್ಯೂಟ್ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತೇನೆ. ಮುಂದೊಂದು ವಿಷಯವಾಗಿ ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಬರ್ತೇನೆ. ಎಲ್ರಿಗೂ ವಂದನೆ.